ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಹಿಂದೂ ಧರ್ಮದಲ್ಲಿ ಅತ್ಯಂತ ದೊಡ್ಡ ಮತ್ತು ಅತ್ಯಂತ ಪವಿತ್ರವಾದ ಉತ್ಸವಗಳಲ್ಲಿ ಪ್ರಮುಖವಾದ ಮಹಾಕುಂಭಮೇಳ ಈ ಬಾರಿ ಉತ್ತರ ಪ್ರದೇಶದ prayagraj ನಲ್ಲಿ ನಡೀತಾ ಇದೆ. ಈ ಮಹಾಕುಂಭಮೇಳವು ಹೊಸ ವರ್ಷದ ಮೊದಲ ಹುಣ್ಣಿಮೆ ಅಂದ್ರೆ ಜನವರಿ ಹದಿಮೂರರಿಂದ ಆರಂಭವಾಗಿ mahashivaratri ಯ ದಿನ ಅಂದರೆ ಫೆಬ್ರವರಿ ಇಪ್ಪತ್ತಾರರವರೆಗೆ ನಡೆಯಲಿದೆ. ಉತ್ತರ ಪ್ರದೇಶದ prayagraj ನಲ್ಲಿರುವ ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳ ಸಂಗಮ ಕ್ಷೇತ್ರವಾದ ತ್ರಿವೇಣಿ ಸಂಗಮದಲ್ಲಿ ಬರೋಬ್ಬರಿ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವ ಈ ಮಹಾಕುಂಭಮೇಳ ಕಳೆದ ಬಾರಿಗಿಂತ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಮಹಾ ಉತ್ಸವದಲ್ಲಿ ಹಿಂದೂಗಳು ಮಾತ್ರವಲ್ಲದೆ ಹಿಂದೂಯೇತರ ಆಸ್ತಿಕರು, ನಾಸ್ತಿಕರು ಸೇರಿದಂತೆ ಕೋಟ್ಯಂತರ ಜನ ಭಾಗಿಯಾಗ್ತಾ ಇದ್ದಾರೆ. ಈ ಬಾರಿ ಜಗತ್ತಿನಾದ್ಯಂತ ಸುಮಾರು ನಲವತ್ತು ಕೋಟಿಗಿಂತ ಹೆಚ್ಚು ಜನ ಭಕ್ತರು ಈ ಮಹಾಕುಂಭಮೇಳಕ್ಕೆ ಆಗಮಿಸುವ ನಿರೀಕ್ಷೆ ಇದೆ. ದೇಶದ ಮೂರು ಮಹಾನದಿಗಳ ಸಂಗಮ ಕ್ಷೇತ್ರವಾದ ತ್ರಿವೇಣಿ ಸಂಗಮದಲ್ಲಿ ನಡೆಯುವ ಮಹಾಕುಂಭಮೇಳದಲ್ಲಿ ಶಾಹಿ ಸ್ನಾನ ಮಾಡುವುದರಿಂದ ಜನರು ಮೋಕ್ಷವನ್ನ ಪಡಿತಾರೆ ಎನ್ನುವ ನಂಬಿಕೆ ಇದೆ. ಹೀಗಾಗಿ ದೇಶದ ಮೂಲೆ ಮೂಲೆಯಿಂದ ಜನ ಈ ಮಹಾಕುಂಭಮೇಳಕ್ಕೆ ಆಗಮಿಸುತ್ತಾರೆ. ಕುಂಭಮೇಳದ ಐತಿಹ್ಯ. ಈ ನಾಲ್ಕು ಪ್ರದೇಶಗಳಲ್ಲಿ ಯಾಕೆ ಕುಂಭಮೇಳ ನಡೆಯುತ್ತೆ ಎನ್ನುವುದಕ್ಕೆ ಪುರಾಣದ ಕಥೆಯೊಂದು ಇದೆ. ಸಮುದ್ರ ಮಂಥನದ ವೇಳೆ ಬಂದ ಅಮೃತದ ಕಲಶವನ್ನ ವಿಷ್ಣು ಮೋಹಿನಿಯ ರೂಪದಲ್ಲಿ ಹೊತ್ತುಕೊಂಡು ಹೋಗುತ್ತಿರುವಾಗ ಸಂಭವಿಸಿದ ಘರ್ಷಣೆಯಲ್ಲಿ ಅಮೃತದ ನಾಲ್ಕು ಹನಿಗಳು ಪ್ರಯಾಗ, ಹರಿದ್ವಾರ, ನಾಸಿಕ್ ಮತ್ತು ಉಜ್ಜಯಿನಿಯಲ್ಲಿರುವ ತೀರ್ಥಗಳಲ್ಲಿ ಬಿದ್ದವು. ಆ ನಾಲ್ಕು ತೀರ್ಥಗಳು ಪವಿತ್ರವಾಗಿದ್ದು ಇಲ್ಲಿ ಪವಿತ್ರ ಸ್ನಾನ ಮಾಡಿದಾಗ ಮೋಕ್ಷ ಪ್ರಾಪ್ತಿಯಾಗತ್ತೆ ಅಂತ ಹಿಂದೂಗಳಲ್ಲಿ ನಂಬಿಕೆ. ಹಿಂದೂ ಕ್ಯಾಲೆಂಡರ್ ಅನುಸಾರ ಸೂರ್ಯ, ಚಂದ್ರ ಮತ್ತು ಗುರುಗ್ರಹದ ಚಲನೆಯಲ್ಲಿ ಆಧರಿಸಿ ಕುಂಭಮೇಳ ನಡೆಯುವ ಸ್ಥಳ ಮತ್ತು ದಿನಾಂಕವನ್ನ ನಿಗದಿಪಡಿಸಲಾಗುತ್ತೆ. ಕುಂಭಮೇಳದ ಇತಿಹಾಸ. ಮಹಾಕುಂಭಮೇಳದ ಆಯೋಜನೆಯು ಸುಮಾರು ಎಂಟುನೂರ ಐವತ್ತು ವರ್ಷಗಳಿಗೂ ಹಳೆಯದು. ಇದರ ಆರಂಭದ ಬಗ್ಗೆ ಹೇಳುವುದಾದರೆ ಇದನ್ನ ಮೊದಲ ಬಾರಿಗೆ ಶ್ರೀ ಆದಿಶಂಕರಾಚಾರ್ಯರು ಆಯೋಜಿಸಿದ್ರು ಅಂತ ಹೇಳಲಾಗತ್ತೆ. ಇನ್ನೂ ಕೆಲವು ಕಥೆಗಳ ಪ್ರಕಾರ ಸಮುದ್ರ ಮಂಥನದ ನಂತರ ಮಹಾಕುಂಭಮೇಳದ ಆಯೋಜನೆಯು ಪ್ರಾರಂಭವಾಗಿತ್ತು. ಸಮುದ್ರ ಮಂಥನದಿಂದ ಪಡೆದ ಅಮೃತ ಕಲಶದಿಂದ ಬಿದ್ದ ಅಮೃತದ ಸ್ಥಳದಲ್ಲೇ ಇಂದು ಕುಂಭಮೇಳ ನಡೆಯುವ ಸ್ಥಳಗಳಾಗಿದೆ. ಅಷ್ಟೇ ಅಲ್ಲದೆ ಆ ಸ್ಥಳದ ನದಿಗಳ ನೀರಿನಲ್ಲಿ ಅಮೃತವಿದೆ, ಅದರಲ್ಲಿ ಸ್ನಾನ ಮಾಡುವವರು ಅಮೃತವನ್ನು ಕುಡಿದಷ್ಟೇ ಮೋಕ್ಷವನ್ನು ಪಡಿತಾರೆ ಅಂತ ನಂಬಲಾಗಿದೆ. ಕುಂಭಮೇಳವನ್ನ ಪ್ರತಿ ಮೂರು ವರ್ಷಗಳಿಗೊಮ್ಮೆ, ಆರು ವರ್ಷಗಳಿಗೊಮ್ಮೆ, ಹನ್ನೆರಡು ವರ್ಷಗಳಿಗೊಮ್ಮೆ ಮತ್ತು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಆಚರಣೆ ಮಾಡಲಾಗುತ್ತೆ. ಆದರೆ ಕುಂಭವನ್ನ ಯಾಕೆ ಆಚರಿಸಬೇಕು? ಇದರ ಧಾರ್ಮಿಕ ನಂಬಿಕೆಗಳೇನು? ಕುಂಭಮೇಳ, ಮಹಾಕುಂಭ, ಪೂರ್ಣಕುಂಭ, ಅರ್ಧಕುಂಭ ಅಂದ್ರೇನು ಎನ್ನುವುದರ ಬಗ್ಗೆ ಈ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಕುಂಭ, ಅರ್ಧಕುಂಭ, ಪೂರ್ಣಕುಂಭ ಮತ್ತು ಮಹಾಕುಂಭ.
ಕುಂಭ ಅಂದ್ರೆ ಮಡಿಕೆ ಅಂತ ಅರ್ಥ. ಸಮುದ್ರ ಮಂಥನದ ಸಮಯದಲ್ಲಿ ನಾಲ್ಕು ಹನಿ ಅಮೃತವು ನಾಲ್ಕು ಪವಿತ್ರ ಕ್ಷೇತ್ರಗಳಲ್ಲಿ ಬಿದ್ದುವು ಅಂತ ಒಂದು ಪ್ರತೀತಿ ಇದೆ. ಆ ಪವಿತ್ರ ತೀರ್ಥಕ್ಷೇತ್ರಗಳು ಯಾವುವು ಅಂದ್ರೆ ಹರಿದ್ವಾರದಲ್ಲಿ ಹರಿಯುವ ಗಂಗಾ ನದಿ, prayagraj ನಲ್ಲಿ ಇರುವ ಗಂಗಾ, ಯಮುನಾ ಮತ್ತು ಗುಪ್ತಗಾಮಿನಿ ಸಂಗಮ, ಮಧ್ಯಪ್ರದೇಶದಲ್ಲಿರುವ ಉಜ್ಜಯಿನಿಯ ಕ್ಷಿಪ್ರ ನದಿ ಮತ್ತು ನಾಸಿಕದಲ್ಲಿರುವ ಗೋದಾವರಿ ನದಿ. ಭಾರತದಲ್ಲಿ ನಾಲ್ಕು ರೀತಿಯ ಕುಂಭಮೇಳ ನಡೆಯುತ್ತೆ. ಮೊದಲನೇದಾಗಿ ಕುಂಭಮೇಳ, ಅದು ಮೂರು ವರ್ಷಗಳಿಗೊಮ್ಮೆ ಹರಿದ್ವಾರ, prayagraj, ಉಜ್ಜೈನ್ ಮತ್ತು ನಾಸಿಕ್ನಲ್ಲಿ ನಡೆಯುತ್ತೆ. ಎರಡನೆಯದಾಗಿ ಅರ್ಧ ಕುಂಭಮೇಳ, ಆರು ವರ್ಷಗಳಿಗೊಮ್ಮೆ prayagraj ಮತ್ತು ಹರಿದ್ವಾರದಲ್ಲಿ ನಡೆಯುತ್ತೆ. ಮೂರನೆಯದಾಗಿ ಪೂರ್ಣ ಕುಂಭಮೇಳ, ಹನ್ನೆರಡು ವರ್ಷಗಳಿಗೊಮ್ಮೆ prayagraj ನಲ್ಲಿ ನಡೆಯುತ್ತೆ. ನಾಲ್ಕನೆಯದಾಗಿ ಮಹಾಕುಂಭಮೇಳ, ಈಗ ನಡೀತಾ ಇದೆಯಲ್ಲ ಅದು ಅದು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ. ಅಂದ್ರೆ ಈ ಪೂರ್ಣ ಕುಂಭಮೇಳ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆದಿದ್ದು, ಆ ತರಹದ ಹನ್ನೆರಡು ಪೂರ್ಣ ಕುಂಭಮೇಳ ಆದಲ್ಲಿ ಮಹಾಕುಂಭಮೇಳವನ್ನ ಆಚರಣೆ ಮಾಡ್ತಾರೆ. ಅದು ಕೂಡ prayagraj ನಲ್ಲೇ ನಡೆಯುತ್ತೆ. ಪೂರ್ಣ ಕುಂಭಮೇಳ ನಡೆಯುವ ಸಂದರ್ಭದಲ್ಲಿ ನಾಗಾ ಸಾಧುಗಳು ಆಗಮಿಸಿ ಶಾಹಿ ಸ್ನಾನದಲ್ಲಿ ಪಾಲ್ಗೊಳ್ತಾರೆ. ಈ ಬಾರಿ ಶಾಹಿ ಸ್ನಾನ ನಡೆಯುವ ದಿನಗಳು ಜನವರಿ ಹದಿಮೂರು ಪುಷ್ಯ ಪೂರ್ಣಿಮಾ ಸ್ನಾನ, ಜನವರಿ ಹದಿನೈದು makar sankranti ಸ್ನಾನ, ಜನವರಿ ಇಪ್ಪತ್ತೊಂಬತ್ತು ಮೌನಿ ಅಮಾವಾಸ್ಯೆ ಸ್ನಾನ, ಫೆಬ್ರವರಿ ಮೂರು ಬಸಂತ ಪಂಚಮಿ ಸ್ನಾನ, ಫೆಬ್ರವರಿ ಹನ್ನೆರಡು ಮಾಘ ಹುಣ್ಣಿಮೆ ಸ್ನಾನ, ಫೆಬ್ರವರಿ ಇಪ್ಪತ್ತಾರು ಕೊನೆಯದಾಗಿ mahashivaratri ಸ್ನಾನ. ನಿಗೂಢವಾಗಿರುವ ನಾದು ಸಾಧುಗಳ ಲೌಕಿಕ ಭೋಗ. ಸ್ನೇಹಿತರೆ, ಮಹಾಕುಂಭಮೇಳದಲ್ಲಿ ಭಾಗವಹಿಸುವ ನಾಗಾ ಸಾಧುಗಳ ಜೀವನವು ಸಾಮಾನ್ಯ ಜನರಿಂದ ಪ್ರತ್ಯೇಕವಾಗಿ ಇರುವುದರಿಂದ ನಿಗೂಢವಾಗಿರುತ್ತೆ. ಲೌಕಿಕ ಭೋಗಗಳಿಂದ ದೂರವಿದ್ದು ದೇವರ ಆರಾಧನೆಯಲ್ಲಿ ಆಳವಾಗಿ ತಲ್ಲೀನರಾಗಿರುವ ಈ ಸಾಧುಗಳಲ್ಲಿ ಹದಿಮೂರು ಅಖಾಡಗಳಿವೆ, ಅಂದ್ರೆ ಹದಿಮೂರು ಪಂಗಡಗಳಿವೆ. ಅದರಲ್ಲಿ ಏಳು ಶೈವ ಅಂದರೆ ಶಿವನ ಆರಾಧಕರು ಮತ್ತು ತಲಾ ಮೂರು ವೈಷ್ಣವ ಅಂದರೆ ವಿಷ್ಣುವಿನ ಆರಾಧಕರು ಹಾಗೂ ಉದಾಸೀನ ಸಿಖ್ ಅಖಾಡಗಳಿವೆ. ಆಧ್ಯಾತ್ಮಿಕ ಮತ್ತು ರಕ್ಷಣಾತ್ಮಕ ಕೆಲಸಗಳನ್ನೆರಡನ್ನೂ ಅಖಾಡದ ಸಾಧುಗಳು ನಿರ್ವಹಣೆ ಮಾಡ್ತಾರೆ. ಸನಾತನ ಜೀವನ ವಿಧಾನವನ್ನ ಸಂರಕ್ಷಿಸಲು ಜಗದ್ಗುರು ಶ್ರೀ ಆದಿಶಂಕರಾಚಾರ್ಯರು ಎಂಟನೇ ಶತಮಾನದಲ್ಲಿ ಈ ಅಖಾಡಗಳನ್ನ ಸ್ಥಾಪಿಸಿದರು ಅಂತ ಹೇಳಲಾಗತ್ತೆ. ಹೆಲಿಕಾಪ್ಟರ್ ಮೂಲಕ ವೀಕ್ಷಣೆಯ ವ್ಯವಸ್ಥೆ. ಸ್ನೇಹಿತರೆ, ಕುಂಭಮೇಳದ ಸಂಭ್ರಮವನ್ನ ಮತ್ತಷ್ಟು ಹೆಚ್ಚಿಸುವ ನಿಟ್ಟಿನಲ್ಲಿ ಹೆಲಿಕಾಪ್ಟರ್ ಜಾಯ್ರೈಡ್ ಅನ್ನ ಪ್ರವಾಸೋದ್ಯಮ ಇಲಾಖೆ ಆಯೋಜಿಸಲಾಗಿದೆ. ಹೆಲಿಕಾಪ್ಟರ್ ರೈಡ್ನಲ್ಲಿ ಪ್ರವಾಸಿಗರು prayagraj ನ ನಗರದ ಭವ್ಯವಾದ ಮಹಾಕುಂಭಮೇಳದ ವೈಮಾನಿಕ ನೋಟವನ್ನ ನೋಡಬಹುದು. ಹೆಲಿಕಾಪ್ಟರ್ ಜಾಯ್ ರೈಡ್ ಏಳರಿಂದ ಎಂಟು ನಿಮಿಷಗಳ ಕಾಲ ಇರಲಿದ್ದು, ಪ್ರತಿ ವ್ಯಕ್ತಿಗೆ ಮೂರು ಸಾವಿರ ನಿಗದಿಪಡಿಸಲಾಗಿದೆ. ಈ ವಿಶೇಷ ಸಂದರ್ಭದಲ್ಲಿ ಪ್ರವಾಸಿಗರು ಮಹಾಕುಂಭಮೇಳದ ವೈಮಾನಿಕ ನೋಟವನ್ನ ಕಣ್ತುಂಬಿಕೊಳ್ಳಬಹುದಾಗಿದೆ. W W W U P S T D C dot co dot in ಮೂಲಕ ಜಾಯ್ರೈಡ್ ಅನ್ನ ಆನ್ಲೈನ್ನಲ್ಲಿ ಬುಕ್ ಮಾಡಬಹುದು. ಆದರೆ ಹವಾಮಾನ ಪರಿಸ್ಥಿತಿ ಅವಲಂಬಿಸಿ ಪೈಲಟ್ಗಳು ಜಾಯ್ರೈಡ್ ಅನ್ನ ಕರೆದುಕೊಂಡು ಹೋಗ್ತಾರೆ.
prayagraj ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳ ನಡೆಯುವ ಸ್ಥಳದಲ್ಲಿ ಮೂಲಸೌಕರ್ಯಗಳನ್ನು ಹೆಚ್ಚಿಸಲು ಬರೋಬ್ಬರಿ ಐದೂವರೆ ಸಾವಿರ ಕೋಟಿ ರೂಪಾಯಿಗಳ ಯೋಜನೆಗೆ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಚಾಲನೆ ನೀಡಿದ್ರು. ಈ ಮಹಾಕುಂಭಮೇಳಕ್ಕೆ ವಿಶೇಷ ಮುತುವರ್ಜಿ ವಹಿಸಿದ್ದು ಸಾವಿರಾರು ರೈಲುಗಳ ವ್ಯವಸ್ಥೆ, ಬಸ್ಸಿನ ವ್ಯವಸ್ಥೆ, prayagraj ರೈಲ್ವೆ ನಿಲ್ದಾಣದಿಂದ ಕುಂಭಮೇಳ ಕಾರ್ಯಕ್ರಮಕ್ಕೆ ತಲುಪುವ ಆಟೋ ರಿಕ್ಷಾ, ಟ್ಯಾಕ್ಸಿ ವ್ಯವಸ್ಥೆ ಮತ್ತು ಹಲವಾರು ಸಾರಿಗೆ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಭಕ್ತರು ಉಳಿದುಕೊಳ್ಳಲು ಸುಮಾರು ಒಂದು ಪಾಯಿಂಟ್ ಆರು ಲಕ್ಷ ಟೆಂಟ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಎಕರೆ ಪ್ರದೇಶದಲ್ಲಿ ಮಹಾಕುಂಭಮೇಳ ನಡೆಯುವ ಪ್ರದೇಶದಲ್ಲಿ ಅರವತ್ತೇಳು ಸಾವಿರ ಎಲ್ಇಡಿ ಮತ್ತು ಎರಡು ಸಾವಿರ ಸೋಲಾರ್ ಹೈಬ್ರಿಡ್ ಬೀದಿ ದೀಪಗಳನ್ನು ಅಳವಡಿಸಲಾಗಿದೆ. ನಾಲ್ಕುನೂರು ಕಿಲೋಮೀಟರ್ಗೂ ಹೆಚ್ಚು ತಾತ್ಕಾಲಿಕ ರಸ್ತೆಗಳನ್ನು ಹಾಗೂ ಹದಿನಾಲ್ಕು ನೂತನ ಫ್ಲೈಓವರ್ಗಳನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಇದು ಡಿಜಿಟಲ್ ಮಹಾಕುಂಭ ಮೇಳವಾಗಿದ್ದು, ವಿಶೇಷವಾಗಿ ಮುನ್ನೂರ ಇಪ್ಪತ್ತೆಂಟು ಕೃತಕ ಬುದ್ಧಿಮತ್ತೆ ಅಂದ್ರೆ ಎಐ ತಂತ್ರಜ್ಞಾನವನ್ನ ಹೊಂದಿರುವ ಸಿಸಿಟಿವಿಗಳು ಸೇರಿ ಒಟ್ಟು ಎರಡು ಸಾವಿರದ ಆರುನೂರು ಸಿಸಿಟಿವಿಗಳನ್ನ ಅಳವಡಿಸಲಾಗಿದೆ. ಜೊತೆಗೆ ಹೊಸ ತಂತ್ರಜ್ಞಾನ ಹೊಂದಿರುವ ನೀರಿನ ಒಳಗಡೆ ಚಲಿಸುವ ಡ್ರೋನ್ಗಳನ್ನ ಕೂಡ ಈ ಬಾರಿ ಬಳಸಲಾಗ್ತಾ ಇದೆ. ನಾನೂರ ಐವತ್ತು ಕಿಲೋಮೀಟರ್ಗಳಷ್ಟು ಪೈಪ್ಗಳ ಮೂಲಕ ಕುಡಿಯುವ ನೀರಿನ ವ್ಯವಸ್ಥೆ, ಸುಮಾರು ಮೂವತ್ತೇಳು ಸಾವಿರ ಪೊಲೀಸರನ್ನ ಹಾಗೂ ಹದಿನಾಲ್ಕು ಸಾವಿರ ಹೋಂಗಾರ್ಡ್ಗಳನ್ನ ನಿಯೋಜಿಸಲಾಗಿದೆ. ಸುಮಾರು ಹತ್ತು ಸಾವಿರದ ಇನ್ನೂರು ಸ್ವಚ್ಛತಾ ಕಾರ್ಮಿಕರನ್ನು ಕೂಡ ನಿಯೋಜಿಸಲಾಗಿದೆ. ಸ್ನೇಹಿತರೆ, ಉತ್ತರ ಪ್ರದೇಶದಲ್ಲಿರುವ prayagraj ನಲ್ಲಿ ನಡೀತಾ ಇರುವ ಮಹಾಕುಂಭಮೇಳದ ಬಗ್ಗೆ ತಿಳಿದುಕೊಂಡ್ರಿ. ನೀವೇನಾದ್ರೂ ಈ ಮೊದಲು ಕುಂಭಮೇಳವನ್ನ ವೀಕ್ಷಣೆ ಮಾಡಿದ್ರಾ? ಅಥವಾ ಈ ಬಾರಿ ನಡೀತಾ ಇರುವ ಮಹಾಕುಂಭಮೇಳದ ಬಗ್ಗೆ ನೋಡುವ ಇಚ್ಛೆ ಏನಾದರೂ ಇದೆಯಾ? ಅಥವಾ ಹೋಗುವ ತಯಾರಿಯಲ್ಲಿದ್ದೀರಾ? ಕಮೆಂಟ್ ಮಾಡಿ. ನೀವು ಮುಂಚೆ ಏನಾದರೂ ಹೋಗಿದ್ರೆ ಮಹಾಕುಂಭಮೇಳದಲ್ಲಿ ಅಥವಾ ಕುಂಭಮೇಳದಲ್ಲಿ ಯಾವ ವಿಷಯ ನಿಮಗೆ ತುಂಬಾ ಇಷ್ಟವಾಯಿತು, ಅಲ್ಲಿನ ವ್ಯವಸ್ಥೆ ಹೇಗಿತ್ತು ಅನ್ನೋದರ ಬಗ್ಗೆ ಕೂಡ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಬಂಧು ಬಳಗದವರಿಗೆ ಶೇರ್ ಕೂಡ ಮಾಡಿ. ನಾನು ಹಿಂದೂ ಚಾನೆಲ್ಗೆ ಮೊದಲೇ ಬಾರಿ ನೋಡ್ತಾ ಇದ್ರಿ ಅಂತಂದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹ ನೀಡಿ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತು ಮುಂದಿನ ವಿಷಯದಲ್ಲಿ ಮತ್ತೆ ಸಿಗ್ತೀನಂತೆ ನಿಮ್ಮ ಮನೋಜ್ ಶಾಸ್ತ್ರಿ. ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನ ಬೆಳೆಸೋಣ, ಅದನ್ನ ಉಳಿಸೋಣ. ಜೈ ಶ್ರೀರಾಮ್.